Hello friends, Mandya Style Kannada ಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆರಿ ವರ್ಕ್ ಮಾಡ್ತಾ ಇದ್ದೀನಿ. ಆರಿ ವರ್ಕ್ಗೆ ಮಾರ್ಕ್ ಹಾಕೋದು ಯಾವ ರೀತಿ ಅಂತ ತೋರಿಸ್ತೀನಿ ಬೋಟ್ ನೆಕ್ ಡಿಸೈನ್ಗೆ. ಫಸ್ಟು ನಾನು ಈ ಥರದೊಂದು ಯಾವುದಾದ್ರೂ ಒಂದು ವೇಸ್ಟ್ ರಟ್ಟಿ ಇದ್ದರೆ ತೊಗೊಳ್ಳಿ. ನೋಡಿ, ನಾನು ಇದು ಯಾವುದು ದೀಪಾವಳಿ ಪ್ರಯುಕ್ತ ಪಟಾಕಿ ತಂದಿದ್ವಿ ನೋಡಿ, ಆ ಥರ ದೊಡ್ಡ ಬಾಕ್ಸ್ ಸಿಕ್ತು, ಇದು ನಾನು ತೊಗೊಂಡಿದ್ದೀನಿ. ಈ ಥರ ಯಾವುದಾದ್ರು ದೊಡ್ಡ ಬಾಕ್ಸ್ ಇದ್ದರೆ ತೊಗೊಳ್ಳಿ ನೀವು. ತೊಗೊಂಡು ಫಸ್ಟಿಗೆ ನಾವು ಇಲ್ಲಿ ಏನು ಮಾಡಬೇಕು, ಅಳತೆ ತೊಗೋಬೇಕು. ಹತ್ತೈತೆ ಡೀಪ್ ಬಂದು, ಡೀಪ್ ಬಂದು ಹತ್ತಿದರೆ ನೋಡಿ ಹತ್ತೂವರೆ ತೊಗೊಂಡಿದ್ದೀನಿ ನಾನು ಎಕ್ಸ್ಟ್ರಾ. ಇಲ್ಲಿ ಹತ್ತೂವರೆ ತೊಗೊಳ್ಳೋಣ. ಹತ್ತೂವರೆ ತೊಗೊಂಡು ಏನಕ್ಕೆ ಹತ್ತು ಡೀಪು ಹತ್ತೂವರೆ ಹೇಗೆ ತೊಗೊಳ್ತಾ ಇದ್ದೀನಿ ಅಂದರೆ ಇಲ್ಲಿ ಮೇಲ್ಗಡೆ ಅರ್ಧ ಇಂಚು ಕೂಳೆಗೆ ಹೋಗುತ್ತೆ ನೋಡಿ. ಇಲ್ಲಿ ಬ್ಲೌಸ್ ಸ್ಟಿಚ್ ಮಾಡ್ತೀವಲ್ಲ, ಆವಾಗ ಇದು ಅರ್ಧ ಇಂಚು ಕೂಳೆಗೆ ಹೋಗುತ್ತೆ, ಅದಕ್ಕೋಸ್ಕರನೇ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿರೋದು, ಅರ್ಧ ಹತ್ತೂವರೆ ತೊಗೊಂಡಿರೋದು. ನೆಕ್ಸ್ಟ್ ಹತ್ತೂವರೆ ಆದಮೇಲೆ ಇದು ನೆಕ್ ಅಳತೆ ಬಂದು ಬೋಟ್ ನೆಕ್ಕು ಅಂದರೆ ಹಿಂದೆ ಕ್ಲೋಸ್ ನೆಕ್ಕು, ಫುಲ್ಲು ಓಪನ್ ಇಲ್ಲ ಹಿಂದೆ, ಅದಕ್ಕೋಸ್ಕರ ನಾನು ಇವ್ರಿಗೆ ಎಷ್ಟು ತೊಗೊಳ್ತಾ ಇದ್ದೀನಿ ಅಂದರೆ ನಾಲ್ಕೂವರೆ, ಅದ್ರ ಮೇಲ್ಗಡೆ ಒಂದು ಪಾಯಿಂಟ್ ತೊಗೊಂಡಿದ್ದೀನಿ, ನಾಲ್ಕೂವರೆ ಮೇಲೆ ಒಂದು ಪಾಯಿಂಟು, ಹಿಂದೆ ಓಪನ್ ಇಲ್ಲ, ಅದಕ್ಕೋಸ್ಕರನ ಇಷ್ಟು ತೊಗೋಬೇಕು, ಅದು ತೊಗೊಂಡಿದ್ದೀನಿ. ನೆಕ್ಸ್ಟು ಕೆಳಗಡೆ ಡೀಪ್ ಇಳಿಸ್ಕೋತಾ ಇದ್ದೀನಿ ಮೂರು, ಅರ್ಧ ಇಂಚು ಕೂಳೆಗೆ ಹೋದರೆ ಎರಡೂವರೆ ನಿಂತ್ಕೊಳ್ಳುತ್ತೆ ಡೀಪು ಇಲ್ಲಿ. ನೆಕ್ಸ್ಟ್ ಅದಾದಮೇಲೆ ಅದರಿಂದ ಕೆಳಕ್ಕೆ ಮೂರು ತೊಗೊಂಡು ನೆಕ್ಸ್ಟ್ ಹಿಂಗೊಂದು ಮಾರ್ಕ್ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ಒಂದು ಇಂಚು ಗ್ಯಾಪ್, ಒಂದು ಇಂಚ್ಗೆ ಮಾರ್ಕ್ ಹಾಕೊಳ್ಳೋಣ. ಇಲ್ಲಿ ಕೆಳಗಡೆ ಡೀಪು ಹತ್ತುವರೆ ಐತಿ, ಹಿಂಗೆ ಅಡ್ಡಳ್ತೆ ನಾನು ಮೂರು ತಗೊಳ್ಳೋಣ ಇಲ್ಲಿ. ನೆಕ್ಸ್ಟ್ ಮೇಲುವೆ ಮೂರು, ಇಲ್ಲಿ ಇಲ್ಲಿಗೆ ಸೇರಿ ಗೆರೆ ಎಳೆಯೋಣ ಒಂದ. ನೋಡಿ, ಒಂದು ಗೆರೆ ಎಳೆದೆ, ಇದಾಯಿತು. ಇದಾದಮೇಲೆ ಡಿಸೈನ್ ಹಾಕಬೇಕು, ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ನೆಕ್ಸ್ಟು ಇಲ್ಲಿಗೇನು ನೋಡಿ, ಮೇಲ್ಗಡೆ ಡೀಪ್ ಆ ರೀತಿ ಆಗ್ತೆ. ಇಲ್ಲಿಗೆ ಯಾವ ರೀತಿ ಡಿಸೈನ್ ಹಾಕೋದು ಅಂತ ತೋರಿಸ್ತೀನಿ. ಮೂರುವರೆಗೆ ಹಾಕೊಳ್ಳೋಣ. ಮೂರುವರೆಗೆ ಒಂದು ಮಾರ್ಕ್ ಹಾಕಿ ಇಲ್ಲಿಗೆ ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚಿಗೆ ಹಾಕೋಣ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ತೊಗೊಳ್ಳೋಣ. ಡೀಪ್ನ ಹೊರಗಡೆಗೆ ಒಂದು ಇಂಚ್ ತೊಗೊಳ್ಳೋಣ. ತೊಗೊಂಡು ಡೀಪ್ ಹಾಕೋದು ತೋರಿಸ್ತೀನಿ. ಸ್ವಲ್ಪ ಡ್ರಾ ಮಾಡೋಕ್ಕೆ ಬರಬೇಕು. ಡ್ರಾ ಮಾಡೋಕ್ಕಂದರೆ ಈಸಿಯಾಗಿ ಇದನ್ನು ಡ್ರಾ ಮಾಡ್ಬೋದು, ಹಾಕೋಬೋದು ನಾವು. ನೋಡಿ, ಈ ರೀತಿ ಹಾಕೊಳ್ಳೋದು. ಸ್ವಲ್ಪ ಡೀಪ್ ಜಾಸ್ತಿ ಐತಿ ಇದು, ಸ್ವಲ್ಪ ಒಳಗೆ ತಗೊಳ್ಳೋಣ ಅಷ್ಟೇ. ನೋಡಿ ಯಾವ ರೀತಿ ಐತೆ ಆ ರೀತಿ ಕಟ್ ಮಾಡಿಕೊಂಡೆ ಡಿಸೈನ್ ರೆಡಿ ಬಂತು. ಬ್ಲೌಸ್ಗೆ ಯಾವ ರೀತಿ ಹಾಕೋದು ಅಂದರೆ ನೋಡಿ ಫ್ರೆಂಡ್ಸ್, ಇದನ್ನು ಇಲ್ಲಿ ಮಧ್ಯೆ ಕರೆಕ್ಟಾಗಿ ಡೀಪು ಬ್ಲೌಸ್ ಅಳತೆ ಇಟ್ಕೋಬೇಕು. ಮಧ್ಯಕ್ಕೆ ನಮ್ಗೆ ಎಷ್ಟು ಬೇಕು ಮೆಜರ್ಮೆಂಟ್ ನೋಡ್ಕೊಂಡು ಬಟ್ಟೆ ಬಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಕರೆಕ್ಟಾಗಿ ನಾವು ನೋಡಿ ಇದನ್ನು ಕೂರಿಸ್ಕೋಬೇಕು. ಹಿಂಗೆ ಅರ್ಧಕ್ಕೆ ಕರೆಕ್ಟಾಗಿ ಬರುವಂಗೆ ಕೂರಿಸ್ಕೋಬೇಕು. ನೋಡಿ ಮಾರ್ಕ್ ಹಾಕಿದ್ದೀನಿ ನೋಡಿ, ಈ ಮಾರ್ಕ್ ಕರೆಕ್ಟಾಗಿ ಇದು ಕುತ್ಕೋಬೇಕು, ಇಲ್ಲೂ ಕುತ್ಕೋಬೇಕು ನೋಡಿ ಕರೆಕ್ಟಾಗಿ ಮಧ್ಯ ಕುತ್ಕೊಂಡಾಗ ಇಲ್ಲಿ ಮಾರ್ಕ್ ಹಾಕ ಅಷ್ಟೇ, ಮುಗೀತು. ಮಾರ್ಕ್ ಹಾಕಿಬಿಟ್ಟಿದ್ದೀನಿ. ಈ ರೀತಿ ಮಾರ್ಕ್ ಹಾಕಬೇಕು ಹಾಕುವಾಗ ಅಷ್ಟೇ ಈಸಿ. ಒಂದು ರಟ್ಟೆ ತೊಗೊಂಡು ಮಾರ್ಕ್ ಹಾಕೊಂಡು ಅದಕ್ಕೆ ಕಟ್ ಮಾಡಿಬಿಟ್ಟು ಇದಕ್ಕೆ ಇಟ್ಕೊಂಡು ಮಾರ್ಕ್ ಹಾಕೊಂಡ್ರೆ ನೀಟಾಗಿ ಶೇಪ್ ಬರುತ್ತೆ. Thank you.